ಇಲ್ಲ ಅಪ್ಪಾಜಿ, ನಾನ ನೋಡೇನಿ. ನನ್ನ ಮುಂದೆ ಕೊಟ್ಟು ಕಳ್ಸಿದ್ರು ಎಲ್ಲಾನು.
ಏ ಸುಕನ್ಯಾ, ಒಳಗೆ ಹೋಗುವ, ಹೋಗು. ಏನಿದ್ರು ಕೆಲಸ ನೋಡ್ಕೊ ಹೋಗು ಹೋಗು. ಏನು ಅಭ್ಯಾಸ ಅಭ್ಯಾಸ ಮಾಡ್ಕೊಂತ ಕುಂದ್ರ ಹೋಗು. ಏನ್ ದೊಡ್ಡೋರು ಹಂಗೆಲ್ಲ ಕುಂತಾಗ ಬಂದು ಮಾತಾಡಬಾರ್ದು ಹಿರಿಯರಂಗ.
ಏ ಸುಕನ್ಯಾ, ನಡಿ ಒಳ ನಡಿ.
ಹಾ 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 ಹಾ, ಏನ್ ನಾಟಕ ಕಿತ್ತಿದೆಯಲ್ಲೇ ನೀನು ಬಿನ್ನಾಲ್ಗಿತ್ತಿ. ಹಾ, ಮುಂದೆ ಮಗಳನ್ನ ಬಿಟ್ಟು ಕಸ್ಲೆ, ಮತ್ತೀಗ ಮಗಳಿಗೆ ಒಳ ನಡಿ ಒಳ ನಡಿ ಅಂತೇಳಿ ಬಣ್ಣ ಮಾಡ್ತೀಯ? ಹೌದಲ್ಲೇ, ಹೌದು ಬಿಡ ನೀನು. ಹಾ, ಒಂದು ಮಣಿ ಇದ್ದಲ್ಲಿ ಎರಡು ಮಣಿ ಮಾಡಕ್ಕೆ ಅದಿ ಬಿಡಲ್ಲೇ ನೀನು.
ಹಾ, ಹೋಲ್ ಬಿಡುವ, ಮುಗಿಸ್ಬಿಡ್ರಿ ಇನ್ನು ಅದನ್ನ.
ಇಲ್ಲಪ್ಪಾಜಿ, ಇದೊಂದ ಸಲ ಅಲ್ಲ, ಭಾಳ ಸಲ ಮಾಡ್ಯಾಳ ಅಮ್ಮ. ಹಂಗ ಮಾರ್ಮಾರಿ, ನಿಮ್ಗೆ ಗೊತ್ತಿಲ್ಲ ಹಂಗ ಕಾಳು ಅದು ಮಾರ್ಮಾರಿ, ಬೆಣ್ಣಿ ಅದು ಮಾರ್ಮಾರಿ ಅತ್ತಿಗೆ ಬಂಗಾರ ಕೊಡಿಸ್ತಾ ಅಂತ ಅಮ್ಮನ ಫೋನೆ ಮಾತಾಡೋದನ್ನು ನಾನು ಕೇಳಿಸ್ಕೊಂಡಾನಿ ಅಪ್ಪಾಜಿ.
ಏ ಏನಲ್ಲೇ ಹಾ ಹಡಬಿಟ್ಟಿ, ಯಾಕ ಹೆಂಗದ ಮಾತಾಡೋದು? ನನಗ ಕೊಡಿಸ್ತಾಳ ನಮ್ಮವ್ವ? ಯಾವಾಗ ಕೊಡಿಸಿದ್ಲವ ಆಕಿ? ನೋಡಕ್ ಬಂದಿದ್ದೆ ನೀ ನನಗೆ? ನನಗೇನು ಕಡಿಮೆ ಆಗೈತಿ ನನ್ನ ಗಂಡ ಮನ್ಯಾಗ? ನಾ ಯಾಕೆ ಕದ್ಲೆ ಇಸ್ಕೊಳ್ಳಿ? ಬೇಕಂದ್ರ ನಾ ಕೇಳಿ ತೊಗೊಂಡು ಹೋಕ್ಕೇನಿ. ಅದನ್ನ ಯಾಕೆ ನೀ ಎಷ್ಟು ಇದು ಮಾಡಕತ್ತಿದಿ? ನನಗೇನು ಕದ್ಲೆ ಇಸ್ಕೊಂಡು ತೊಗೊಂಡು ಹೋಗಂತದ ಅಂತದ್ ಬಂದತ್ಲೆ? ಹೆಂಗ ಅದು ಮಾತಾಡೋದು? ನಾ ಇರುದಿಲ್ಲ ನೋಡಪ್ಪ ಏನ ಶಿವಾನಂದಣ್ಣ, ನಾ ಹೊಕ್ಕೇನಪ್ಪ ಇವತ್ತ. ಹೆಂಗೆ ಹೆಂಗೆ ಮಾತಾಡ್ತಾರ, ಹೆಂಗೆ ಹೆಂಗೆ ಮಾಡ್ತಾರ ಇವರು. ಈಗ ಹಿಂಗೈತಿ ನಮ್ಮಪ್ಪ ನಮ್ಮ ಇದ್ದ ಕಾಲದಾಗನ. ನಾಳೆ ನಮ್ಮಪ್ಪ ನಮ್ಮ ಇಲ್ದಾಗ ಅಂತಂದ್ರ ಏನೆಲ್ಲ ಆಪಾದನೆ ಹಾಕಕ್ಕೆಲ್ಲ ಇವ್ರು ನನಗೆ ಇಲ್ಲಿ ಬಂದ್ರ ತವ್ರ ಮಣಿ ಅಂತೇಳಿ.
ಏ ಹೋಲ್ ಬಿಡು ಚೆನ್ನವ, ಅದೇ ಸಾಣದ, ಅದಕ್ಕೆ ತಿಳುವಳಿಕಿಲ್ಲ. ಅಕ್ಕಿ ಗುಡಿ ಯಾಕೆ ನೀ ಎಷ್ಟು ಇದು ಮಾಡಕತ್ತಿದಿ? ಹೋಲ್ ಬಿಡು. ಏ ಸುಕನ್ಯಾ, ನಡಿ ಒಳಗೆ ನಡಿ ನೀನು.
ಹೌದು ಬಿಡುವ ಆತಿಗೆಮ್ಮ ನೀನು. ಆ ಮುಂದ್ ಮಗಳನ್ನ ಎಲ್ಲಾನು ಕಲಿಸಿ ಮಾತಾಡಕ್ ಹಚ್ಚಿ ಕಸ್ಲೆ, ಮತ್ತೆ ಈಗ ಎಲ್ಲಾರ ಮುಂದನು ಹೋಲ್ ಬಿಡು ಹಂಗೆ ಹಿಂಗಂತೆ ನಾಟಕ ಮಾಡ್ತೀನಿ. ನೀನು ಭಾಳ ನಾಟಕ ಇತ್ತಿದ್ದಿ ಬಿಡುವ, ನೀ ಹಿಂಗದಿ ಅನ್ನೋದು ಗೊತ್ತಿದ್ದಿದ್ದಿಲ್ಲ ನನಗೆ. ಚಲೋ ಅದಿರ್ ತಗೋರ್ವ, ಎತ್ತಾರ ಯಾಕಾಗ್ಲಿ, ನಾವು ಇನ್ನೇನು ಬರೋದಿಲ್ವಾ ಇವತ್ತು ಅವ್ರ ಮಣಿ ಅಂತೇಳಿ ಬಂದ್ರ ಭಾಳ ಚಲೋ ಮರದಿ ಕೊಡ್ತೀರಿ ಬಿಡುವ.
ಏಯ್ ಜಂಪಿ, ಏನಿದು ಮನ್ಯಾಗ ಕೂತ್ಕೊಂಡು ಏನೇನ ನಡ್ಸಿ ನೀನ? ಮತ್ತೆ ಏನ್ ಹೇಳಾಕತ್ತಾಳಕಿ ಸುಕನ್ಯೆ? ಹಾ, ನೀ ಮಾಡ ಏನ ಹಂಗೆಲ್ಲ? ನಿನ್ ಬೇಕಂದ್ರ ನನ್ ಕೇಳ್ಬೇಕಾಗಿತ್ತು, ನಾ ಕೊಡ್ತಿದ್ದೆ ನಿನಗ. ಅಂತ ಕೆಲಸ ಮಾಡ್ತೀನಿ ನೀನು?
ಅಬ್ಬಾ ಬಾ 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 ಬಾ, ಅಡ್ಡಿ ಇಲ್ಲ. ನನ್ನ ಮನ್ಯಾಗ ನಾ ಜೀವನ ಮಾಡೋದ ಕಷ್ಟ ಆಗಿ ಹೋತು ಬಿಡ್ರಿ. ಆ ನೀವು ಹಂಗ ಮಾತಾಡಕತ್ತೀರಿ ನನಗೆ? ಗೊತ್ತಾತ್ ಗೊತ್ತಾತ್ ನನಗೆ ಯಾಕೆ ಹಿಂಗೆ ಮಾಡಕತ್ತಾರ ಅನ್ನೋದು ಗೊತ್ತಾತ್ ನನಗೆ. ಅಂದ್ರೆ ನನ್ನ ಕಳ್ಳಿ ಮಾಡಿ ಸುಳ್ಳಿ ಮಾಡಿ ಈ ಮನಿಂದ ನನ್ನ ಹೊರಗೆ ಹಾಕೋದ ಇವರು ಎಲ್ಲಾನು ಪ್ಲ್ಯಾನ್ ಮಾಡ್ಯಾರ ಅನ್ನಿಸ್ತತಿ. ಅದಕ್ಕೆ ನನಗೆಲ್ಲ ಗೊತ್ತಾ ಹಿಡ್ಕೊಂಡೆ ನಾನು ಎಲ್ಲ. ಈಕೆದ ಇದು ಲಲಿತಾ ಒಂದ ಹೊರೆವು ಲಲಿತವ ಬೇಷಾತನವ. ಈಗ ನಿನಗೆ ಸಮಾಧಾನ ಆತನ? ನನ್ನ ಕಳತನದ ಅಪಾರ್ಧನೆ ಹೊರಿಸಿ ನನ್ನ ಮನ್ಯಾಗ ನನ್ನ ಕಳ್ಳಿ ಮಾಡಿದೆಲ್ಲ ನೀನು.
ಅಯ್ಯಯ್ಯ, ನಾ ಏನ್ ಮಾಡೇನ್ರಿ ಅತ್ತಿಯರ? ನೀವು ಬರೇ ನನಗ ಬರ್ತೀರಲ್ಲ. ನಾ ಏನಾರ ಹೇಳೇನೇನ ಆಕಿಗೆ? ನೀವು ಯಾಕೆ ನನಗ ಒಳ ಒಳ ನನಗ ಅಂತೀರಿ ನೀವು? ನಾ ಏನಾರ ಹಿಂಗ ಅನ್ನುವ ಹಿಂಗ ನೋಡುವ ಅಂತ ಹೇಳಿದ್ನೇನ ಆಕಿಗೆ?
ಏಯ್ ಶಿವಾನಂದ, ಬಿಡು, ಎದಕ್ ಹೊಡಿತಿದ್ದಿ? ಎದಕ್ ಬರ್ತೈತೆ ಹೊಡಿದ್ರಂಗ?
ಇಲ್ಲ ಇಲ್ಲ, ಬಾಳ ಆಗೈತ್ ತಡಿಪ ಈಕಿದು. ಹಾ, ಮನಿಗ್ ಬಂದಾಗ ಹೆಣ್ಮಗಳಿಗೆ ಹಿಂಗ ನಾ ಮಾಡೋದಕ್ಕೆ? ಹಾ, ಅವ್ಗ ಏನೇನೆಲ್ಲ ಮಾತಾಡ್ತಾರ ಅವ್ರು. ಏ ಸುಕನ್ಯೆ, ನಿಂದು ಬಾಳ ಬಾಳ ಹಿರತನ ಆಗೈತಿ ನಿಂದು. ಮತ್ತ ನಿನಗ ಯಾರು ಇಕ್ಕರ್ಸಿನಿ ಅಂದ್ರ ಮತ್ತೆ ನಿನ್ ಮ್ಯಾಕ ಹೇಳಂಗಿಲ್ಲ ನಿನ್ನ. ನಿನಗೂ ನಿಮ್ ಮೌನ್ ನಿನ್ನ ನೀನು ನೀನು ನಿಮ್ಮ ಮೌನ್ ಚಾಳಿ ಹಿಡ್ದಿ ನೀನ.
ನಾ ಏನ್ರಿ ಮಾಡೇನಿ? ನಾ ಏನ್ ಮಾಡೇನೈತಿ ನನಗೆ ಹೊಡ್ಯಾಕತ್ತೀರಿ ನೀವು? ನಾ ಏನಾರ ಹೇಳಿದ್ನೇನ ನಿಮ್ಗೆ? ಹೇಳಕ್ ಬಂದಿದ್ದೇನ? ನಾ ಎಲ್ಲ ಕಣ್ಮುಟ್ಟ ನೋಡಿದ್ರು ನಾ ಸುಮ್ಮನೆ ಇರ್ತಾನೆ. ನಾ ಏನು ಹೇಳಕ್ ಹೋಗಿಲ್ಲ ನಿಮ್ಗೆ. ನೀವೇನು ನಂಬುದಿಲ್ಲ ಅನ್ನೋ ಗೊತ್ತಿದ್ದ ನಾ ಏನು ಹೇಳಕ್ ಹೋಗಿಲ್ಲ. ಈಗ ಸುಖ ಸುಮ್ಮನೆ ಹೊಡ್ಯಾಕತ್ತೀರಿ ನೀವು. ಎದ್ರ ಸಂಬಂಧ ಹೊಡಿತೀರಿ ನೀವು ನನ್ನ?
ನೋಡು ನೋಡ, ಏನ್ ನೋಡಿದ್ದಿಲ್ಲ ನೀನು ಕಣ್ಮುಟ್ಟ? ಏನ್ ನೋಡಕ್ ಬಂದಿದ್ದಿ ನೀನು? ಹಾ, ನಾ ಏನ್ ಮಾಡಿದ್ದೆ? ನನ್ನ ಮನೆ ನಾ ಇರೋದ ಕಷ್ಟ ಆಗೈತೆನ? ತಗೋರ್ಲ, ಕೊಡಲ್ಲ ಆಕಿಗೆ ಶಿವಾನಂದ ಇನ್ನೊಂದೆರಡು.
ಏಯ್ ಹೇಳ್ತೀನ ಯಾಕ ಹಿರಿಯಾಳಾಗಿ ಕುತ್ಕೊಂಡು ಹೊಡಿ ಅಂತ ಹೇಳಕತ್ತೀನ? ಹೇಳ್ತೀನ ಯಾಕಿನ್ನ ಏನಂತೀನಿ ನೀನು? ಏನ್ ನಿನಗ್ ಬೀಳ್ಬೇಕ ನನ್ ಕಡೆಯಿಂದ ಇನ್ನದು ಕರ್ತ? ಎದ್ದೇಳ ಶಣಕಿದಿ.
ಹಾ ಹಾ ಹಾ, ಬಾರಿ ಇದ್ರಿ ನೀವು. ಹಾ, ಇಷ್ಟೆಲ್ಲ ನನ್ನ ಮೇಲೆ ಆಪಾದನೆ ಹಾಕಾಕತ್ರ ಅವ್ರು ಅವ್ರ ಬಲನ ಬಿಡಿತೀರಿ ನೀವು?
ಇಲ್ಲಡ, ಮತ್ತೆ ಒಂದ್ ಎರಡು ಇಟ್ನಂದ್ರ ನೀನು ಮ್ಯಾಕ ಹೇಳೋದಿಲ್ಲ ಇನ್ನ. ಮನ್ಯಾಗ ಖಾರ ಇಟ್ಕೊಂಡು ಮಾಡು ಹಲಕಟ್ಟಿಗೆ ಹೌದಾ ಇದು ನಿಮ್ಮದು? ಹ್ಮ್, ಏನ್ ಮಾಡಕತ್ತೀರಿ ನೀವು ಮನ್ಯಾಗ ಇದ್ಕೊಂಡು? ಇದ್ರ ನೀವು ಮಾಡೋದು ಯಾರೇನ?
ಇಲ್ಪ, ಬಾಳ ಆಗೈತ್ ತಡಿ ಈಕಿದ್ ಈಕಿದ್ ಇಕ್ಕಿದ್ ಬಾಳ ಆಗೈತ್ ತಡಿ ಈಕಿದ. ಹಾ, ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ ಗೊತ್ತಿಲ್ಲ ಈಕಿಗೆ. ಮಕ್ಕಳಿಗೆ ಶಾಲಿ ಚಲೋ ಕಲ್ಸಿಲ್ಪ ಈಕಿ. ಈಕಿಗೆ ಅದಕ್ಕ ಈಕಿಗೆ ಒದಕಿ ಬೀಳಾಕತ್ತಾವ ಈಕಿಗೆ.
ನಾ ಏನ್ ಮಾಡೇನ್ರಿ? ನಾ ಏನಾರ ನನ್ನ ಮಕ್ಕಳಿಗೆ ಹೇಳ್ಕೊಟ್ಟೇನೇನ, ನೀವು ಹಿಂಗ್ ಮಾಡ್ರವ, ಹಂಗ್ ಮಾಡ್ರವ, ಹಂಗ್ ಮಾಡ್ಪ, ಹಿಂಗ್ ಮಾಡ್ಪ ಅಂತೇಳಿ? ಹ್ಮ್ ಅವ್ರು ಏನಾರ ನೋಡ್ಯಾರ ಆದ್ರೆ ಹೇಳಕತ್ತಿರ್ಬೇಕಿ. ನೀವ್ ಯಾಕೆ ನನಗೆ ಅದನ್ನ ಹೇಳಕತ್ತೀರಿ? ನಾ ಏನಾರ ಹೇಳಂತ ಹೇಳಿನೇನ? ನಮ್ಮ ಮನ್ಯಾಗ ಸದ ಇದ್ದಿದ್ದಿಲ್ಲ ಅವಾಗ. ಇಲ್ಲ ಅಪ್ಪಾಜಿ, ನೀ ಅವಾಗ ಯಾಕೆ ಹೊಡ್ಯಾಕತ್ತೀನಿ ನೀನು? ಅವು ಏನ್ ಹೇಳಿಲ್ಲ ನನಗೆ. ನಾನ್ ನೋಡಿದ್ದನ್ನ ಹೇಳಕತ್ತೀನಿ. ನೀವು ನೋಡಿದ್ದನ್ನ ಹೇಳಿದ್ರ ನೀವು ಹಿಂಗ್ ಮಾಡ್ತೀರ ನೀವು? ಅದಕ್ಕ ಅವ್ವ ಹೇಳ್ತಾಳ ನನಗೆ, ಏನು ಹೇಳಕ್ ಹೋಗ್ಬೇಡ, ನೀ ಸುಮ್ಮನೆ ಇದ್ಬಿಡು, ಸುಮ್ಮನೆ ಇದ್ಬಿಡು ಅಂತೇಳಿ. ನಾನು ಎಷ್ಟು ಸಲ ಅಂತ ನೋಡಿ ನೋಡಿ ಸುಮ್ಮನೆ ಇರ್ಲಿ. ಅದಕ್ಕೆ ಈ ಸಲ ನಿಮ್ ಮುಂದೆ ಹೇಳಿನಿ. ನೀವು ನೋಡಿ, ನೀವು ಕೇಳಿಸ್ಕೊಂಡ್ರೆ ಹಿಂಗ್ ಮಾಡ್ತೀರಲ್ಲ ನೀವು. ಅದಕ್ಕೆ ಅವ್ರು ಹಂಗ್ ಮಾಡ್ತಾರ ಬಿಡು ನಿಮಗೆ.
ಏಯ್ ಸುಕನ್ಯಾ, ಒಚ್ಚ ಬಾಯ್. ನೀನ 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 ನಿಂದ ಏನೈತಿ ಕೆಲಸ ಅಷ್ಟು ಮಾಡ್ಕೊಳ್ಳೋದು. ಹೋದ್ನೆ, ಓದಿನ್ನೆ, ಬನ್ನೆ, ಮನ್ಯಾದೊಂದು ಅರೆ ಮಾಡಿನ್ನೆ, ಅಷ್ಟ ಕೆಲಸ ಮಾಡ್ಬೇಕು ನೀನು. ದೊಡ್ಡೋರ್ ವಿಷಯಕ್ಕೆಲ್ಲ ತಿ- ಬಾಯಿ ಹಾಕಿದ್ದೀನಿ ಮತ್ತೆ ನೋಡು, ನೀನು ಬಾಯನ್ ಹಲ್ಲ ಬಿಸ್ತ ನೀನು. ಯಾಕ ನಿನಗೆ ಯಾರ್ದು ಹೆದರಿಕೆನೇ ಇಲ್ಲ ಹಂಗಾಗೈತೆ ನಮ್ಮ ಮನ್ಯಾಗ?
ಇಲ್ಲ, ಇವ್ರು ಯಾವಾಗ ಇಷ್ಟು ನಡ್ಸ್ಯಾರ ಅಂದ್ರೆ ನಾನೇ ಈ ಮನ್ಯಾಗ ಇರಕೊಲ್ಲೆ. ನೀವೇ ಇರ್ರಿ. ಬೇಡ ಬೇಡ, ನನಗೆ ಈ ಮನ್ಯಾಗ ಕಿಮ್ಮತ್ತಿಲ್ಲ, ನಾ ಇರುದಿಲ್ಲ, ನಾ ಮನ್ಯಾಗ ಇರುದಿಲ್ಲ. ನೀವೇ ಇರ್ರಿ, ನೀವೇ ಇದ್ದು ನಿಮ್ಮ ಧಾರವಾಡ ನಡ್ಸ್ಕೊರ್ರಿ. ನನಗೆ ಅನಸ್ಕೊಂಡು ಇರೋಕ್ಕಾಗೋದಿಲ್ಲ ಇನ್ನ.
ಹಾ, ಎಲ್ಲಿ ಹೋಗಿ ಹೋಗು ನೀನು. ಎಲ್ಲಿ ಹೋಗುದ ಬಾಳ ಆಗೈತಿ ನಿನಗ, ಹೋಗು ಶಿವ ಬಾಳ ಐತಿ ನಿನಗ. ಮನಿ ಬಿಟ್ಟು ಹೋಗ್ತೀಯ? ಹೋಗು. ಈ ವಯಸ್ಸಕ್ಕ ಮನಿ ಬಿಟ್ಟು ಹೋಗಿ ಎಲ್ಲಿ ಇರ್ತೀಯ ನೋಡು. ಎಲ್ಲಿ ಹೋಗಿ ನಮ್ ಕಿಮ್ಮತ್ ಕಳಿತೀಯ ನೋಡು. ಹೋಗಿರು, ಅಲ್ಲೇ ಹೋಗಿ ನಿನ್ ಗದ್ದಲ ಮಾಡ್ತೀಯ ನೋಡು, ಮಾಡಿ ಹೋಗು.
ಏನ್ ಬೇ ಯವ್ವ ಇದು? ನನ್ನ ಮದ್ವಿನ ಒಲ್ ಬಿಡ್ಬೇ ನಾನು. ಈ ನಮನಿ ನೀವೆಲ್ಲ ಜಗಳ ಆಡ್ಕೊಂತ ಕಡ್ದಾಡ್ಕೊಂತ ಹಿಂಗ್ ಮಾಡಂಗಿದ್ರ ಬೇಡ ಬೇಡ, ನಮ್ಮ ಮದ್ವಿನ ಆಗಾಕ ಒಲ್ಲಿ ಬಿಟ್ಬಿಡ್ರುವ ಇವ ಹೋಲೆತ್ತಾಗ.
ಆತನ ಈಗ ನಿನಗ್ ಸಮಾಧಾನ ಆತನ? ಅವ್ ಮದ್ವಿ ಮಾಡ್ಕೊಳಕವಲ್ಲ ಅಂತ ನೋಡಂಗ್ರ. ನಿಮ್ದೆಲ್ಲಾನು ಕೇಳಿ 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 ಅವಂಗೂ ತಲಿ ಚಿಟ್ ಹಿಡ್ದತನ. ಅವ್ ಮದ್ವಿನೂ ಮಾಡ್ಕೊಳಕ್ ಒಲ್ಲೆ ಏನಾಗತ್ತಾನ. ಏನು ನೀವು ನನ್ನ ತಲಿ ಕೆಡ್ಸಾಕತ್ರೆ ನೀವು? ನನಗ್ ಹೊರಗಿಂದ ಒಂದು ಟೆನ್ಷನ್, ನನ್ನ ಮನ್ಯಾಗ ಒಂದು ಟೆನ್ಷನ್, ನನಗ ರಗಡ್ ರಗಡ ಆಗಿ ಹೋಗೈತ್ ನೋಡಪ್ಪ ಮಾರಾಯಪ್ಪ ಜೀವನ ಅಂತಾಗ.
ಹೇ ಶಿವಾನಂದ, ಹೋಲ್ ಬಿಡು. ನೀನು ಹಂಗ ಲಲಿತವಾಗ ಹೊಡಿದ್ ಬಿಡಿದ್ ಮಾಡಬಾರ್ದು ಓಪ ಮರಾಯ. ಎದಕ್ಕ ಹಂಗ ಮಾತ್ ಮಾತ್ಗೆನ ಕಿನ್ನ ಹೊಡ್ಯಾಕ ಹೋಗುದು, ಇದು ಮಾಡುದು ಮಾಡ್ತೀನಿ ನೀನು? ಹಂಗ ಹೊಡಿಬಾರದು ಮಾತ್ ಮಾತ್ಗೆನ.